ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. ಒಂದು ಸಂಖ್ಯೆ 11ರಿಂದ ಭಾಗ ಹೋಗುತ್ತೆ ಇಲ್ಲ ಅನ್ನೋದನ್ನು ಭಾಗಾಕಾರ ಮಾಡ್ದನ ಹೆಂಗೆ ನಿರ್ಧರಿಸ್ಬೋದು ನೋಡ್ರಿ. ಬಲಗಡೆಯಿಂದ ಬೆಸ ಸ್ಥಾನದೊಳಗಿರ್ತಕ್ಕಂತಹ ಸಂಖ್ಯೆಗಳ ಮೊತ್ತ ಕಂಡುಹಿಡಿಬೇಕು. ಬೆಸ ಸ್ಥಾನ ಅಂದ್ರೆ ಇದು ಒಂದನೇ ಸ್ಥಾನ, ಇದು ಎರಡನೇ ಸ್ಥಾನ, ಇದು ಮೂರನೇ ಸ್ಥಾನ, ಇದು ನಾಲ್ಕನೇ ಸ್ಥಾನ ಅನ್ಕೋಬೇಕು. ಬೆಸ ಸ್ಥಾನದೊಳಗೆ ಇರೋ ಬಲಗಡೆಯಿಂದ ಇದು ಒಂದು ಐತಿ, ಮತ್ತು ಬೆಸ ಸ್ಥಾನದೊಳಗೆ ಮೂರು ಐತಿ. ಇವುಗಳ ಮೊತ್ತ ಎಷ್ಟಾತಪ್ಪ? ನಾಲ್ಕು. ಅದೇ ರೀತಿ ಸಮಸ್ಥಾನದೊಳಗಿರೋ ಸಂಖ್ಯೆಗಳು ಮೂರು ಐತಿ ಪ್ಲಸ್ ಒಂದು ಐತಿ, ಅದರ ಮೊತ್ತ ಕಂಡು ಹಿಡಿಬೇಕು. ನಂತರ ಏನು ಮಾಡ್ಬೇಕು? ಆ ಮೊತ್ತಗಳ ವ್ಯತ್ಯಾಸ ಕಂಡು ಹಿಡಿಬೇಕು. 4 ಮೈನಸ್ 4 ಎಷ್ಟಾತು? 0. ಹಾಂ, ನೋಡ್ರಿ, ಈ ರೀತಿ ಮಾಡಿದಾಗ ಬಂದಂತಹ ಉತ್ತರ 0 ಆಗಿದ್ರ ಅಥವಾ 11ರಿಂದ ಭಾಗ ಹೋಗುವಂತಹ ಸಂಖ್ಯೆಗಳು ಅಂದ್ರೆ 11, 22, ಈ 11ರಿಂದ ಭಾಗ ಹೋಗುವ ಸಂಖ್ಯೆ ಆ ಇಡೀ ಸಂಖ್ಯೆ 11ರಿಂದ ಭಾಗ ಹೋಗುತ್ತೆ ಅಂತೇಳಿ ನಾವು ನಿರ್ಧರಿಸ್ಬೇಕು. ಗೊತ್ತಾತಲ್ಲ? ಏನು ಮಾಡ್ಬೇಕು? ಬೆಸ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಗಳ ಮೊತ್ತ ಕಂಡು ಹಿಡ್ಕೋಬೇಕು ಬಲಗಡೆಯಿಂದ, ಸಮಸ್ಥಾನದೊಳಗಿರ್ತಕ್ಕಂಥ ಸಂಖ್ಯೆಗಳ ಮೊತ್ತ ಕಂಡು ಹಿಡಿಬೇಕು, ಅವುಗಳ ವ್ಯತ್ಯಾಸ ಕಂಡು ಹಿಡಿಬೇಕು. ಆ ವ್ಯತ್ಯಾಸ 0 ಆಗಿದ್ರ ಅಥವಾ 11ರಿಂದ ಭಾಗ ಹೋಗುವಂಥ ಸಂಖ್ಯೆ ಆ ಇಡೀ ಸಂಖ್ಯೆ 11ರಿಂದ ಭಾಗ ನಿರ್ಧರಿಸಬೇಕು.